ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ರೈತರು ಹೊಸ ಹೊಸ ಬೆಳೆ ಮಾಡ್ತಾ ಇರ್ತಾರೆ. ಅಂತ ಒಂದು ಹೊಸ ಬೆಳೆಯಲ್ಲಿ ಇದನ್ನು ಸೋರೆಕಾಯಿ ಬೆಳೆ, ಅದು ಯಾವ ಥರ ಅವರು ನಿರ್ವಹಣೆ ಮಾಡ್ತಾರೆ ಅವ್ರ ಜೊತೆ ಕೇಳೋಣ. ಇದು ನಮ್ಮ ರೈತರ ಚಾನಲ್, ರೈತರಿಗಾಗಿ ರೈತರಿಗೆ ವಿಶೇಷ ಮಾಡ್ತಿರ್ತೀವಿ. ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ. ನಾನು ನಮ್ಮ ಈ ರೈತರ ಜೊತೆಗೆ ಇದು ಸೋರೆಕಾಯಿ ಮಾಹಿತಿ ನಿಮ್ಗೆ ಕೊಡ್ತೀನಿ. ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು, ನಿಮ್ಮೂರು?
ನಮ್ಮ ಹೆಸರು ಮಲ್ಲಪ್ಪ ರೀ. ನಮ್ಮೂರು ಉಪ್ಪಿನಬೆಟಗೇರಿ ರೀ. ಇದು ನಾವು ಸೋರೆಕಾಯಿ ಬೆಳೆ ಮಾಡ್ತಾ ಇದೀವಿ ರೀ.
ಸೋರೆಕಾಯಿ ರೀ.
ಹ್ಞೂ ರೀ.
ಹ್ಞೂ ಹ್ಞೂ ಎಷ್ಟು ಎಕರೆದಲ್ಲಿ ಐತಿ?
ಇದನ್ನ ಇದು ಮುಕ್ಕಾಲು ಎಕರೆ ಐತ್ರಿ ಇದು.
ಮುಕ್ಕಾಲು ಎಕರೆ ರೀ.
ಹ್ಞೂ ರೀ.
ಹ್ಞೂ ಹ್ಞೂ ಮುಕ್ಕಾಲು ಎಕರೆ.
ಹ್ಞೂ ರೀ.
ಮುಕ್ಕಾಲು ಎಕರೆಗೆ ಎಷ್ಟು ಬೀಜ ಇಡ್ತೀರಿ?
ಇದು ಮುಕ್ಕಾಲು ಕೆಜಿ ಹೋಕಾವ್ರಿ ಬೀಜ.
ಮುಕ್ಕಾಲು ಎಕರೆ ಮುಕ್ಕಾಲು ಕೆಜಿ ಬೀಜ ಹಾಕೋ.
ಹಾಂ, ಹ್ಞೂ ರೀ.
ಮುಕ್ಕಾಲು ಕೆಜಿ ಬೀಜಕ್ಕೆ ಎಷ್ಟು ರೊಕ್ಕ ಆಗ್ಬೋದು?
ಮುಕ್ಕಾಲು ಕೆಜಿ ಬೀಜಕ್ಕೆ 900 ರೂಪಾಯಿ ಆಗತ್ತೆ ರೀ.
ಹ್ಞೂ ಹ್ಞೂ ಮತ್ತು ಅವನ್ನ ದುಡ್ಡು ಕೊಟ್ಟು ತಂದು ಬಿಡ್ತೀರಾ?
ಇಲ್ಲ ರೀ, ಅವ್ರು ಇದ್ರ ಮುರ್ಕಂತಾರೆ ಲಾಸ್ಟ್ ಇದ್ರಾಗ.
ಲಾಸ್ಟ್ ಲಾಸ್ಟ್ ಬೀಜ ಕೊಟ್ಟಾರ, ಬೀಜ ವಾಪಸ್.
ಹಾಂ, ಬೀಜ ನಾವೇನು ಬೀಜ ಕೊಡ್ತೀವಲ್ಲ ರೀ, ಅವಾಗ ಅವ್ರು ಮುರ್ಕಂತಾರೆ.
ಇದು ಹೆಂಗೆ ಮಾಡೋದು?
ಇದು ನೋಡ್ರಿ, ಇದು ಬೀಜ ಊರೋದು ಹೆಂಗೆ ಬರ್ತದೆ ಹಂಗಾರೆ 4 ಫೂಟಿಗೆ ಒಂದು ಸಾಲು ರೀ.
4 ಫುಟ್ಗೆ ಒಂದು ಸಾಲ ರೀ.
ಹಾಂ, ಸಾಲಿಂದ ಸಾಲು 4 ಫೂಟ್ ರೀ.
4 ಫುಟ್.
ಹ್ಞೂ ರೀ.
ಹ್ಞೂ ರೀ.
ಏನ್ರಿ ಒಂದು ಎರಡು ಸಲ ಗಡಿ ಹೊಡ್ಸ್ಯಾರ.
ಬೀಜದಿಂದ ಬೀಜ?
ಬೀಜದಿಂದ ಬೀಜ 1.5 ಫೂಟಿಗೆ ಒಂದು ರೀ.
1.5 ಫುಟ್ಗೆ ಒಂದು, 1.5 ಫುಟ್ಗೆ ಒಂದು.
1.5 ಫೂಟಿಗೆ ಒಂದು. ಹ್ಞೂ.
ಅಂದ್ರೆ ಎಷ್ಟು ಬೀಜ ಹೋಗಿರ್ಬೋದು?
ಬೀಜ ಲೆಕ್ಕ ಹಾಕಿಲ್ಲ ರೀ, ನಾವು ಎಣ್ಸಿಲ್ಲಲ್ಲ.
ಹ್ಞೂ ಹ್ಞೂ ಹ್ಞೂ
ಒಟ್ಟು ಮುಕ್ಕಾಲು ಕೆಜಿ ಅಂತ ಬೀಜ ಹೋಗ್ಯಾರ.
ಮುಕ್ಕಾಲು ಕೆಜಿ ಬೀಜ.
1 ಕೆಜಿ ಬೀಜದಾಗ ರೀ ಎಕರೆಗೆ 1 ಕೆಜಿ ಹೋಗುತ್ತೆ ರೀ ಅದು.
ಹ್ಞೂ ಹ್ಞೂ ಹ್ಞೂ
1 ಕೆಜಿ ಬೀಜದಾಗ ಪಾವು ಕೆಜಿ ಬೀಜ ಉಳ್ದಾವ ರೀ.
ಹ್ಞೂ ಹ್ಞೂ ಅದ್ರ ಮೇಲೆ ಲೆಕ್ಕ ಆಗುತ್ತೆ.
ಅದ್ರ ಮೇಲೆ ಲೆಕ್ಕ ನಮ್ಗೆ. ಹಾಂ, ಈ ಮುಕ್ಕಾಲು ಎಕರೆ ಹೊಲಕ್ಕೆ ಮುಕ್ಕಾಲು ಕೆಜಿ ಹೋಗ್ಯಾರ.
ಈ ಮುಕ್ಕಾಲು ಎಕರೆಗೆ ಮುಕ್ಕಾಲು ಕೆಜಿ ಬೀಜ ಆಗ್ಯಾವ.
ಹ್ಞೂ ರೀ.
ಹ್ಞೂ ಇವ್ನ ಮಾರ್ಕೆಟ್ ಹೆಂಗೆ ಮಾಡ್ತಾರೆ?
ಮಾರ್ಕೆಟ್ ಏನಿಲ್ಲ ರೀ, ಅಲ್ಲಿ ಅದಕ್ಕೆ ಏಜೆಂಟ್ ಇರ್ತಾರೆ ಒಬ್ರು.
ಹ್ಞೂ
ಅವ್ರ ಕಡೆಯಿಂದ ಅವ್ರಿಗೆ ನಮಗೆ ಕಾಂಟ್ಯಾಕ್ಟ್ ಇರ್ತೈತೆ ರೀ.
ಹ್ಞೂ
ಅವ್ರ ಮುಂದೆ ಎಲ್ಲಿ ಕಳಿಸ್ತಾರೋ ಗೊತ್ತಿಲ್ಲ.
ಹ್ಞೂ
ನಾವು ಅವ್ರಿಗೆ ಅಂತ ಕೊಡ್ತೀವಿ ನಾವು.
ಹ್ಞೂ ಅವ್ರಿಗೆ ಹೆಂಗೆ ಕೊಡ್ತೀರಿ?
ಅವ್ರಿಗೆ 22,000 ರೂಪಾಯಿಗೆ 1 ಕ್ವಿಂಟಲ್ ರೀ.
22,000 ರೂಪಾಯಿ ಕ್ವಿಂಟಲ್.
ಹಾಂ, ಬೀಜ ಕೊಡ್ಬೇಕಾದ್ರೆ ಟಾರ್ಗೆಟ್ ರೀ ಅದು.
ಹ್ಞೂ
ಮತ್ತು ಮಾಲ್ ಬಂದಿಂದ ರೇಟ್ ಇಳಿತಿ, ರೇಟ್ ಆತು, ಹೆಚ್ಚಿಗೆ ಆದ್ರೆ ಸಂಬಂಧ ಇಲ್ಲ, ರೇಟ್ ಇಳಿದ್ರೆ ಸಂಬಂಧ ಇಲ್ಲ.
ಹ್ಞೂ ಅದು ಒಟ್ಟು 22,000 ಕೊಡಲೇಬೇಕು.
ಹಾಂ, ಬೀಜ ನಮ್ಮ ಕೈ ಪ್ಯಾಕೆಟ್ ಕೊಡ್ತಾರಲ್ಲ ರೀ, ಅವತ್ತ ರೇಟ್ ಮಾತಾಡಿ ತರೋದ್ರಿ ಅದು.
ಹ್ಞೂ ಬೀಜ ತರುವಾಗ ರೇಟ್ ಮಾತಾಡ್ಕೊಂಡು ಎಷ್ಟು ಕ್ವಿಂಟಲ್ ಆಗ್ಬೋದು ನಾವು 1.5 ಎಕರೆ?
ರೇಟ್ ಮಾತಾಡೋದು. ಇದು 5 ಕ್ವಿಂಟಲ್ ಒಳಗೆ ಆಗಲ್ಲ ನೋಡ್ರಿ.
5 ಕ್ವಿಂಟಲ್.
ಹಾಂ, ಈ ಕಾಯಿ ಸೈಜ್ ನೋಡಿದ್ರೆ ಕಾಯಿ ಸೈಜ್ ಮಾತ್ರ ಇನ್ನೂ ಸೈಜ್ ಆಗತ್ತೆ ರೀ ಅದು.
ಐದು ತೋರ್ಸ್ರಿ ಕಾಯಿನ. ಹಾಂ, ಇನ್ನೂ ಸೈಜ್ ಆಗುತ್ತೆ.
ಇನ್ನೂ ಸೈಜ್ ಆಗತ್ತೆ ರೀ ಅದು.
ಹ್ಞೂ ಹ್ಞೂ
ಇದರಲ್ಲಿ ಕಮ್ಮಿ ಅಂದ್ರೆ ಪಾವು ಕೆಜಿ ಮ್ಯಾಗ ಅದಾವ ಬೀಜ.
ಇದರಲ್ಲಿ ಒಂದು ಪಾವು ಕೆಜಿ.
ಹಾಂ, ಪಾವು ಕೆಜಿ ಮ್ಯಾಗ ಬರ್ತದೆ ಅದು.
ಹ್ಞೂ
ಇನ್ನೂ ಸೈಜ್ ಬರ್ತದೆ ಅದು.
ಇನ್ನೂ ಎಂತೆಂತ ಬರ್ಬೋದು ನೋಡ್ರಿ, ಇಲ್ಲ ದೊಡ್ಡ ದೊಡ್ಡದು
ಐತೆ ನೋಡ್ರಿ ಇಲ್ಲಿ, ಇನ್ನೂ ಐತೆ ಸೈಜ್.
ಹ್ಞೂ ಒಂದು ಕಾಯಿ 250 ಗ್ರಾಮ್ ಬೀಜ ಸಿಗುತ್ತೆ.
ಹೌದ್ರಿ, ಹೌದ್ರಿ, ಅದಕ್ಕಿನ್ನ ಸೈಜ್ ಐತೆ ನೋಡ್ರಿ ಅದು.
ಅದಕ್ಕಿಂತ ಸೈಜ್ ಐತಿ.
ಹೌದ್ರಿ.
ಹಾಂ,
ಐತಿ, ಇದೈತಲ್ರಿ, ಇನ್ನು ಈ ಸೈಜ್ ಬರುತ್ತೆ ನೋಡ್ರಿ ಇದು.
ಇನ್ನು ಅಷ್ಟು ದಪ್ಪ ಬರುತ್ತೆ.
ಇಷ್ಟು ದಪ್ಪ ಆಗತ್ತೆ ನೋಡ್ರಿ ಅದು.
ಅಂದ್ರೆ ಇನ್ನ ಬೀಜ ಎಳೆ.
ಇನ್ನ ಎಳೆದೈತ್ರಿ ಅದು. ಇನ್ನು ಎಳೆ ಕಾಯಿ ರೀ, ತಿನ್ನ ಪಲ್ಯ ಮಾಡ್ಕೊಂಡ್ ತಿನ್ಬೋದು ಇದು.
ಇದು ಸೀಡ್ ಮಾಡೋದ್ರಾಗ ಅತಿ ಬೆಸ್ಟ್ ಸೀಡ್ ಅಂತ ಏನೋ ಆಗ್ಲೇ ಹೇಳಕತ್ತಿದ್ರಿ, ಯಾವ ತರ?
ಈಗ ಸೀಡ್ಸ್ನಾಗ ತ್ರಾಸ ಇಲ್ಲದ ಪೀಕ್ ಅಂದ್ರೆ ಇದು ಒಂದ ನೋಡ್ರಿ.
ಇದೇ ಒಂದ.
ಇದ ಒಂದ.
ತ್ರಾಸ ಇಲ್ಲದ್ರಿ.
ತ್ರಾಸ ಇಲ್ಲದ್ರಿ ಸೀಡ್ಸ್ನ್ಯಾಗ.
ಹೆಂಗಾರ?
ಅಂದ್ರ ಖರ್ಚು ಕಮ್ಮಿ ಬರ್ತರಿ ಇದು, ಇಳುವರಿ ಜಾಸ್ತಿ ಆಗತ್ರಿ, ಮಾಡೋರ್ ಈಜಿ ಬದುಕು. ಈಗ ಬೀಜ ಊರಿಂದ್ರೆ ಒಂದ್ ಕಳ್ಯಾವ, ಅಲ್ಲಿಂತ್ರ ಎರಡ್ ಎರಡು ಗಡ್ಡಿ ಹೊಡ್ಯಾದ್ರೆ ಒಮ್ಮೆ ಗೊಬ್ಬರ ಹಾಕೋದು ಅದಕ್ಕೆ.
ಒಮ್ಮೆ ಗೊಬ್ಬರ?
ಒಮ್ಮೆ ಗೊಬ್ಬರ ಹಾಕೋದು.
ಏನ್ ಹಾಕ್ತೀರಿ ಗೊಬ್ಬರ?
ಇದೇ 10-26 ಇಲ್ಲ 20-20-013, ಒಂದ್ 10 ಕೆಜಿ ಜಿಂಕ್ ಅಷ್ಟೇ. ಮತ್ತೆ ಏನ ಬೇರೆ ಹಾಕಂಗಿಲ್ಲ ಅದಕ್ಕೆ.
ಮೇಲ್ ಗೊಬ್ಬರ?
ಮೇಲ್ ಗೊಬ್ಬರ ಹಾಕಕ ಬರಲ್ರಿ ಅದು, ಎರಡ್ ಏಟ್ ಆಗ್ಯಾವ.
ಮೇಲ್ ಗೊಬ್ಬರ ಹಾಕಕ್ಕ ಬರಲ್ಲ.
ಅಲ್ರಿ, ಒಮ್ಮೆ ಫಸ್ಟ್ ಹಾಕ್ತವಲ್ರಿ. ಈಗ ಎರಡ್ ಏಟ್ ಗಡ್ಡಿ ಹೊಡೆದ್ಮ್ಯಾಗ ಎರಡನೇ ಸಲ ಗಡ್ಡಿ ಹೊಡ್ಬೇಕಾರೆ ಹಾಕಿ ಬಿಡ್ತಾರ.
ಅದೆಲ್ಲ ಬಳ್ಳಿ ಎಲ್ಲ ತುಂಬ್ಕೊಂಡ
ಹಾಕಿಂದ ಆಯ್ತ್ರ
ಇದು ಬೀಜ ಊರಿಂದ ಎಷ್ಟು ದಿನಕ್ಕೆ ಬರುತ್ತೆ?
ಇದು 90 ದಿನ ಲೆಕ್ಕ ರೀ. ಒಟ್ಟು ನಮ್ಗೆ 4 ತಿಂಗಳು ಲೆಕ್ಕ ರೀ.
ಒಂದು ಬೀಜಕ್ಕೆ ರೀ, ಅಂದ್ರ ಒಂದ್ ಬಳ್ಳಿಗೆ ಎಷ್ಟು ಕಾಯಿ ಸಿಗ್ಬೋದು ಇಂಥವು?
ಇದು ಕ್ರಾಸ್ ಮಾಡಿದ್ರ ಎರಡ ಕಾಯಿ ಬಿಡೋದ್ರಿ ಇದನ್ನ.
ಕ್ರಾಸ್ ಆದ್ರ.
ಕ್ರಾಸ್ ಆದ್ರ ಉಳ್ಕಿದೆಲ್ಲ ಅರ್ಧ ಹೋಗ್ಯದ್ರಿ. ಇದು ಹಂಗ ಒಪ್ಪಿ ಅಲ್ರಿ ಇದು. ಅದು ಎಷ್ಟು ಬಿಡ್ತ ಅಷ್ಟು.
ಅವ್ ಎಷ್ಟರ ಬಿಡ್ಲಿ ಅವು?
ಅಷ್ಟು ಎಷ್ಟರ ಬಿಲ್ಲ.
ಇದ್ರ ಗಂಡಿಲ್ಲ ಹೆಣ್ಣಿಲ್ಲ.
ಏನ್ ಇಲ್ಲ, ಅದ ಇದೇನೈತಲ್ರಿ ಗೊಡ್ಡಿ ಮಗ್ಗಿ, ಇದೇ ಅದಕ್ಕೆ ಕ್ರಾಸಿಂಗ್ ಮಾಡೋದು.
ಅದು ತಾನಾಕ ಸೆಲ್ಫ್ ಕ್ರಾಸಿಂಗ್.
ಇದ್ರ ಮ್ಯಾಗ ಹುಳ ಕುಂತು ಈ ಕಾಯಿ ಮ್ಯಾಗ ಬಂದು ಕುಂದಿರ್ತೈತಲ್ರಿ, ಅದ ಈ ಹೂವಿಂದ ಇದಕ್ಕ ಕ್ರಾಸಿಂಗ್ ಕೊಡ್ತೈತಿ.
ಆ ಹೂವಿನಿಂದ ಈ ಕಾಯಿ ಮ್ಯಾಗ ಕುಂತಪ್ಪ ಅಂದ್ರ ಅದ ಕ್ರಾಸಿಂಗ್ ಆಗ್ಬಿಡುತ್ತ ನಡಿ ತಾನ.
ಕಾಯಿಗೆ, ಕ್ರಾಸಿಂಗ್ ಆಗತ್ರಿ ಅದು. ಸಣ್ಣ ಕಾಯಿ ಇಲ್ರಿ, ಈಗ ತೋರಿಸ್ತಿದ್ ನಿಮ್ಗೆ. ಆ ಕಾಯಿ ಒಂದ್ ಇಷ್ಟು.
ಇದು ಎಷ್ಟ್ ದಿನ ಬೆಳೆಗೆ?
ಇದು 4 ತಿಂಗಳದ್ರಿ ಅದು.
4 ತಿಂಗಳು.
3 ತಿಂಗಳಿಗೆ ಬಲಿತೈತ್ರಿ. ಒಂದ್ 15 ದಿನ ಬಿಟ್ಟು ಹರಿತೀವ್ರಿ. ಆಮ್ಯಾಗ ಒಂದ್ 15 ದಿನಕ್ಕೆ ಹೊಡೆದ್ ಬಿಡ್ತೀವಿ.
ಅಂದ್ರೆ ಕಾಯಿ ಹೊಡೆದ್ ಬಿಡ್ತೀರ, ಮೊದ್ಲು ಹರಿದು ಸ್ಟಾಕ್ ಮಾಡ್ಕೊಂತೀರ.
ಎಲ್ಲ ಬಳ್ಳಿ ಎಲ್ಲ ಇದಾಗತ್ರಿ, ಒಣಗ್ತೈತಿ. ಒಣಗಿಂದ ಬರೀ ಕಾಯಿ ಉಳ್ಕೊಂಡ್ಬಿಡ್ತಾವ.
ಅಂದ್ರೆ ಬಳ್ಳಿ ಅಷ್ಟು ಇದೆಲ್ಲ ಹಸಿರು ಇದ್ದದ್ದು ನಮ್ಗೆ ಒಣಗಿಂದ ಇದ್ ಮಾಡ್ಕೊಂತೀರ.
ಆಮ್ಯಾಗ ಹೊಡೆದ್ ಹೊಡೆದ್ ತಕೊಂಡ್ಬಿಡೋದ್ರಿ.
ಹೊಡೆದ್ ತಕೊಂಡ್ಬಿಡ್ತೀರ.
2 ದಿನ ತೆಗೆದ್ ಬಿಡ್ತೀವ್ರಿ.
ನೀರ್ ಎಷ್ಟ್ ನೀರ್ ಹೋಗ್ಬೋದು?
ನೀರ್ 8 ದಿನಕ್ಕೊಮ್ಮೆ.
8 ದಿನಕ್ಕೊಮ್ಮೆ.
8 ದಿನಕ್ಕೊಮ್ಮೆ, ಕಂಟಿನ್ಯೂ 8 ದಿನ.
ಮಳೆ
ಕಾಯಿ ಈಗ ಕಾಯಿ ಬೆಳಿತೈತಲ್ರಿ ಈಗ. ಈಗ 8 ದಿನಕ್ಕೊಮ್ಮೆ.
ಮಳೆ ಆದ್ರೆ ನಿಮ್ಗೆ ನೀರಿನ ಏನು ಅವಶ್ಯಕತೆ ಇಲ್ಲ.
ಏನ್ ಅಭ್ಯಂತರ ಇಲ್ರಿ.
ಈಗ ನೀವು 5 ಕ್ವಿಂಟಲ್ ಅಂದ್ರೆ 5 ಕ್ವಿಂಟಲ್ ಎಷ್ಟು ಇದಾಗ್ಬೋದು?
5 ಕ್ವಿಂಟಲ್ 1,10,000 ಆಗತ್ತೆ ರೀ.
10,000.
ಫಿಕ್ಸ್ ರೇಟ್ ಅಲ್ರಿ. ರೇಟ್ ಹೆಚ್ಚು ಕಮ್ಮಿ ಇಲ್ಲ. ಹೋಗಿ ನಾವು ಮಾರ್ಕೆಟ್ ಅನ್ನಂಗಿಲ್ರಿ.
ಈ ಬೇರೆ ಬೆಳೆ ಮೆಕ್ಕೆಜೋಳಕ್ಕೆ ಅದಕ್ಕೆಲ್ಲ ಹೋಲಿಸಿದ್ರೆ?
ನಾವು ನೋಡ್ರಿ 8ರಿಂದ 9ನೇ ವರ್ಷ ರೀ.
8ರಿಂದ 9 ವರ್ಷ ಆಯ್ತು.
9 ವರ್ಷ ಆಯ್ತು. ಈ ಹೊಲಕ್ಕೆ ಮೆಕ್ಕೆಜೋಳ ಹಾಕಿಲ್ಲ, ಸಜ್ಜಿ ಹಾಕಿಲ್ರಿ.
ಏನೇನ್ ಹಾಕ್ತೀರಿ?
ನಾವು ಸ್ಟಾರ್ಟಿಂಗ್ ಸೌತಿಕಾಯಿ ಮಾಡೀನಿ, ಆಮ್ಯಾಗ ಕುಂಬಳಕಾಯಿ ಮಾಡಿದ್ರಿ, ದೇವ್ರಿಗೆ ಹೊಡಿತಾರಲ್ಲ ಅಂತ ಕುಂಬಳಕಾಯಿ ಮಾಡಿದ್ರಿ. ಎಲ್ಲವೂ ಕೈ ಕೊಟ್ಟಲ್ರಿ ನಮ್ಗೆ. ಎಲ್ಲವೂ ಚಲೋ ಆಗ್ಯಾವು.
ಎಲ್ಲವೂ ಸೀಡ.
ಎಲ್ಲ ಸೀಡ್ ಸರ್. ಮತ್ತೆ ಯಾವ ಪೀಕ್ ಮಾಡಿಲ್ಲ ನಾನು. ಒಳ್ಳೆ ಹಾಗಲಕಾಯಿ ಮಾತ್ರ ನಂಬರ್ 1 ರೀ.
ಹಾಗಲಕಾಯಿ.
ಹಾಗಲಕಾಯಿ ಮಾತ್ರ ನಂಬರ್ 1. 3 ಲಕ್ಷ ರೂಪಾಯಿ ಈ ಹೊಲ್ದಾಗ.
ಬರೀ ಇಷ್ಟೇ ಹೊಲ್ದಾಗ 3 ಲಕ್ಷ ರೂಪಾಯಿ ಬೆಳೆ.
ಈ ಹೊಲ್ದಾಗ 3 ಲಕ್ಷ ರೂಪಾಯಿ ಬೆಳೆ.
ಇದು ಎಷ್ಟು ಆಗ್ಬೋದು ನಿರೀಕ್ಷೆ ನಿಮ್ಗೆ?
ಇದು ಕಮ್ಮಿ ಐತಲ್ರಿ, ಇದು ನಮ್ಮ ಖರ್ಚು ಕಮ್ಮಿ ಐತ್ರಿ. ಆಮ್ಯಾಗ
ಖರ್ಚು ಕಡಿಮೆ ಅಂದ್ರೆ ಎಷ್ಟು?
ಖರ್ಚು ಅಂದ್ರೆ ಏನ್ರ ಒಂದು 10,000 ಖರ್ಚು ಮಾಡಿಲ್ರಿ ನಾನು ಇದಕ್ಕೆ.
ಬರೀ 10,000 ಖರ್ಚು ಮಾಡಿ?
10,000 ಖರ್ಚು ಮಾಡಿಲ್ರಿ.
ಅದೇ ಮೆಕ್ಕೆಜೋಳ ಇದ್ರೆ?
ಮೆಕ್ಕೆಜೋಳ ಎಕರೆಗೆ 15,000 ಖರ್ಚು ಮಾಡ್ತೀವಿ.
ಎಕರೆಗೆ 15,000.
15,000 ಮಾಡಿದ್ರೆ 25,000 ಆಗತ್ತೆ ಅದು. 25, ಈಗ ಏನೋ ರೇಟ್ ಐತೆ ಅನ್ನೋದು ಕೊಟ್ಟು 30-35,000 ಆಗ್ಬೋದು. ಆಮೇಲೆ ಲೆಕ್ಕ ಹಾಕಿದ್ರೆ 4 ತಿಂಗಳು ಬೆಳೆ ರೀ. ನೀರು ಹಸಿರು ಕೂಲಿ, ಆಳಿನ ಕೂಲಿ, ಗುಳಿಗಿಲೆ, ಗೊಬ್ಬರ ಇಲ್ಲ ಅನ್ನೋದ್ರಾಗ ಅದು ಏನು ಉಳಿತೈತ್ರಿ? ಮೆಕ್ಕೆಜೋಳ ಏನು ಉಳಿಯಲ್ಲ. ಹಂಗಾಗಿ ನಾವು ಅದನ್ನ ಮೆಕ್ಕೆಜೋಳ ಅನ್ನೋದ ತಲೆ ಕೆಡಿಸ್ಕೊಂಡಲ್ರಿ ಒಟ್ಟ. ಈಗ 10ನೇ ವರ್ಷ ನಾವು.
ಇದಕ್ಕೆ ಸುಮ್ಮ ಸ್ವಲ್ಪ ಖರ್ಚು ಮಾಡ್ಕೊಂಡು.
ಹಾ, ಇದು ಖರ್ಚು ಕಮ್ಮಿ ಐತ್ರಿ, ಇಳುವರಿ ಜಾಸ್ತಿ ಐತಿ. ನಮ್ಗೆ ದೊಕ್ಕಿಲ್ರಿ. 70-80 ಸಾವಿರ ರೂಪಾಯಿ ಆರಾಮ್ ಬೀಳ್ತಾವ.
70-80 ಸಾವಿರ ಉಳಿತೈತೆ. ಒಂದ್ 10,000 ಖರ್ಚು ಮಾಡಿದ್ರೆ ಒಂದ್
70-80 ಸಾವಿರ. ಹಾಗಲಕಾಯಿ 80,000 ಖರ್ಚು ಮಾಡಿದ್ರೆ 2 ಲಕ್ಷ ರೂಪಾಯಿ ಉಳಿತೈತ್ರಿ ಅದ್ರಾಗ. 2,80,000 ಆಗತ್ತೆ ರೀ ಹೊಲ್ದಾಗ.
ಇಷ್ಟೇ ಹೊಲ್ದಾಗ?
ಇಷ್ಟ ಹೊಲ್ದಾಗ ಹಾಗಲಕಾಯಿ ಮಾಡಿದ್ರ.
ಎಲ್ಲ ಇದೇ ತರ ಒಪ್ಪಿನ?
ಒಪ್ಪಿನ ರೀ, ಕ್ರಾಸಿಂಗ್ ಇಲ್ರಿ. ಕ್ರಾಸಿಂಗ್ ಮಾಡಿದ್ರೆ ಅದ್ರ ರೇಟ್ ಜಾಸ್ತಿ ಇರ್ತಾರ. ಕ್ರಾಸಿಂಗ್ ಮಾಡಿದ್ರೆ 1,30,000 ರೂಪಾಯಿ ಒಂದು ಕ್ವಿಂಟಲ್ ರೀ ಅದು.
1,30,000 ರೂಪಾಯಿ ಕ್ವಿಂಟಲ್.
ಹಾಗಲಕಾಯಿ ಮಾಡಿದ್ರೆ.
ಅಂದ್ರೆ ಎಷ್ಟು ಕ್ವಿಂಟಲ್ ತೆಗಿದ್ರೆ?
ಅವು 2-2.5 ಕ್ವಿಂಟಲ್ ಬರ್ತಾವ್ರಿ ಅಷ್ಟೇ. ಅವು ನಾವು ಮಾಡಿದಂತಾಗ್ರ, ಅವು ಕ್ರಾಸಿಂಗ್ ಮಾಡಿದಂತಾಗ ಅವು. ಬೇರೆ ಕಾಯಿ ಹರಿಯಂಗಿಲ್ಲ ರೀ ಅವನ್ನ. ಒಪ್ಪಿ ಇರ್ತಾವಲ್ರಿ, ಅವನ್ನ ಹರಿಯಂಗಿಲ್ಲ.
ಈಗ ಇದು ನಿಮ್ ನಿರೀಕ್ಷೆ ಅಷ್ಟ ಐತೆ, 5 ಕ್ವಿಂಟಲ್ ಐತೆ ಏನ್ ಜಾಸ್ತಿ?
ನಮ್ದು ನಮ್ಮ ಟಾರ್ಗೆಟ್ ನೋಡ್ರಿ, ಬ್ಯಾಸಿಯಾಗ 3.5ರಿಂದ 4 ಕ್ವಿಂಟಲ್ ಕೊಟ್ಟೀನಿ ರೀ.
ಬ್ಯಾಸ್ಗ್ಯಾಗ?
ಬ್ಯಾಸಿಯಾಗ ರೀ. ಇವಾಗ ಮಳೆಗಾಲ ಆಗ್ಯದಾಗ ಕಾಯಿ ನೋಡಿದ್ರಪ್ಪ ಅಂದ್ರ 5 ಕ್ವಿಂಟಲ್ ಒಳಗಂತ ಆಗಲ್ರಿ.
5 ಕ್ವಿಂಟಲ್ ಒಳಗ.
ಯಾಕಂದ್ರೆ ಕಾಯಿ ಸೈಜ್ ಐತ್ರಿ. ಒಂದ್ಕಿನ ಒಂದ್ ಸೈಜ್ ಐತಿ ಕಾಯಿ.
ಹೌದ್ರಿ, ದೊಡ್ಡ ದೊಡ್ಡ ಕಾಯಿ. ಈ ಬೇರೆ ಬೆಳೆ ಇದು ಮಾಡ್ಕೊಂತ ಮತ್ ನೀವ್ ಬೇರೆ ಏನ್ ಮಾಡ್ತೀರಿ?
ಈ ನೆಕ್ಸ್ಟ್ ಹೊಳ್ಳಿ ಮತ್ತೆ ಇದನ್ನ ಮಾಡ್ತೀನಿ ರೀ.
ಮತ್ತೆ ಬೆಳೆ ಇದ?
ಬ್ಯಾಸಿಗೆ ಪೀಕ್ ಇದನ್ನ ಅದ.
ಇದ ಸೊರಕಾಯಿನ
ಮತ್ತೆ ಬ್ಯಾಸಿಗೆ ಪೀಕ್ ಇದನ್ನ ಹಾಕ್ತೀನಿ ರೀ ವಾಪಸ್.
ಮತ್ತೆ ಅದು ಬೆಳೆ ಚೇಂಜ್ ಆಗಲ್ಲ?
ಏನಾಗಲ್ಲ. ಏನಾಗಲ್ಲ, ಗೊಬ್ಬರ ಐತಲ್ರಿ ನಮ್ಮ ಕೈಯಾಗ. ಒಂದ್ಕಿನ ಒಂದ್ ಬಲವಾದ ಗೊಬ್ಬರ ಕೊಟ್ಬಿಡ್ತೀವಿ.
ಏನೇನ್ ಕೊಡ್ತೀರಿ?
ಅದೇ ರೀ, 10-26 ಇಲ್ಲ 0-13. ಇಲ್ಲಪ್ಪ ಅಂದ್ರೆ ಯಾವ್ದು 20-20 0-13. ಇವಾಗ ಕೊಡೋದು ನಾನು.
ಇದು ಸ್ಪ್ರೇ ಏನ್ ಮಾಡ್ತೀರಿ ರೋಗ ಬಂದ್ರ?
ಸ್ಪ್ರೇ ಮಾಡ್ತೀವಿ, ಅವು ಹೆಸರು ಗೊತ್ತಿಲ್ರಿ. ಅದು ಸುಮ್ಮನೆ ಹಿಂಗ ಐತಿ ಹಿಂಗಿಲ್ಲ ಅಂತ ಹೇಳ್ತಾರೆ. ಅವ್ರ ಕಂಪ್ನಿಯಾರ ಕೊಟ್ಟು ಬಿಡ್ತಾರ.
ಕಂಪ್ನಿಯಾರ ಕೊಡ್ತಾರ?
ಔಷಧ ಅವ್ರ ಕೊಡ್ತಾರೆ.
ಎಷ್ಟ್ ಟೈಮ್ ಸ್ಪ್ರೇ ಮಾಡ್ತಾರೆ?
ಒಮ್ಮೆ ಮಾಡಿ ನೋಡ್ರಿ.
ಒಮ್ಮೆ. ಏನೇನ್ ರೋಗ ಇಲ್ಲ?
ಇಲ್ಲ ಇಲ್ಲ, ರೋಗ ಏನಿಲ್ರಿ.
ಏನೇನ್?
ಒಮ್ಮೆ ಇದು ವಾತಾವರಣ ಮುಸುಗ್ ಹಾಕ್ಯಂದಕ್ಕ ಎಣ್ಣೆ ಹೊಡಿದ್ರಲ್ಲ, ಎಣ್ಣೆ ಹೊಡಿಯಲ್ರಿ ಅದಕ್ಕೆ.
ಮುಸುಗ್ ಹಾಕ್ಯಂಡ್ ಕೆನೆ.
ಇದು ಒಂದ್ 15 ದಿನ ಒಟ್ಟ ಮಾಡಾತಲ್ರಿ. ಹಂಗಾಗಿ ಒಂದ್ ಸ್ವಲ್ಪ ಎಲೆ ಹಸಿರಾದ್ರ ಅಲ್ಲೊಂದ್ ಅಲ್ಲೊಂದು. ಆ ಸಲುವಾಗಿ ಎಣ್ಣೆ ಹೊಡೆದ್ವಿ. ಮತ್ತೆ ಇದಕ್ಕೆ ಎಣ್ಣೆನ ಹೊಡಿಯಲ್ರಿ ಅವು.
ಇವೆಲ್ಲ ಕಾಯಿ ಏನ ದೊಡ್ಡ ಹೋಗ್ತಾವ ಅಂದ್ರ?
ಇನ್ನು ಸೈಜ್ ಐತ್ರಿ ಅದು. ಇನ್ನ ಈ ಸೈಜ್ ಬರ್ತದೆ ನೋಡ್ರಿ ಅದು.
ಹಿಡ್ಕೋರಿ ಒಂದೆರಡು.
ಇದೈತಲ್ರಿ, ಇನ್ನು ಈ ಸೈಜ್ ಬರ್ತದೆ ನೋಡ್ರಿ ಕಾಯಿ.
ಇನ್ನು ಅಷ್ಟು ಸೈಜ್.
ಈ ಸೈಜ್ ಆಗುತ್ತೆ ನೋಡ್ರಿ.
ಇದ್ರಲ್ಲಿ ಎಷ್ಟು ಗ್ರಾಮ್ ಬರ್ತಾವಂತಾರೆ ಬೀಜ?
ಪಾವ್ ಕೆಜಿ ಮ್ಯಾಗ ಇರ್ತಾವ ನೋಡ್ರಿ ಅದು.
ಪಾವ್ ಕೆಜಿ ಮ್ಯಾಗ.
ಹಾಂ, ಪಕ್ಕ.
1 ಕೆಜಿವರೆಗೆ ಬರ್ತಾವ?
ಕೆಜಿ ವರೆಗೆ ಬರಲ್ಲ.
ಕೆಜಿವರೆಗೆ ಬರಲ್ಲ.
ಬರಲ್ಲ, ಪಾವ್ ಕೆಜಿ ಮ್ಯಾಗ ಬರ್ತದೆ ನೋಡ್ರಿ. ಒಂದು ಕಾಯ ಪಾವ್ ಕೆಜಿ ಮ್ಯಾಗ ಬರ್ತದೆ.
ಒಂದ್ ಪಾವ್ ಕೆಜಿ. ಅಂದ್ರ ಒಂದು ಗಿಡದಲ್ಲಿ ಎರಡು ಕಾಯಿ ಇದ್ವು ಅಂದ್ರ
ಅಂದ್ರೆ ನಾವು ಅದನ್ನ ಕ್ರಾಸ್ ಮಾಡಿದ್ರಪ್ಪ ಅಂದ್ರ ಅವನ್ನ ನೋಡಿ ಇರ್ತೀವ್ರಿ.
ಹ್ಮ್ ಹ್ಮ್.
ಇದು ಹಂಗ ಸುಮ್ಮನೆ ಅಲ್ರಿ, ಒಪ್ಪಿ ಅಲ್ರಿ ಇದು.
ಇವನ್ ತಿನ್ಬೋದಾ?
ತಿನ್ಬೋದ್ರಿ ಇದನ್ನ. ಸೋರೆಕಾಯಿ ಪಲ್ಯ ಮಾಡ್ತಾರಲ್ರಿ.
ಹ್ಮ್ ಹ್ಮ್. ಈ ತರ ಕಾಯಿ ಮಾರಾಟಕ್ಕಲ್ಲ ಇದು.
ಏ, ಮಾರಾಕ ಒಂದ್ ಕಾಯಿ ಕೊಡಲ್ರಿ ನಾನು. ಅವ್ರ ಮಾರಿದ್ರೆ ಏನೈತಿ, ಲಾಭ ಇಲ್ಲ ಅದ್ರ ಮಾರಾಕ.
ಸೀಡ್ನೆ ಲಾಭ ಇದ್ದಷ್ಟು.
ಬೀಜದ ಲಾಭ ಐತಿ ಹೊರತು ಕಾಯಾಗ ಲಾಭ ಇಲ್ರಿ. ಯಾವ್ದ ಮಾರ್ರಿ, ಇದನ್ನ ಮಾರ್ಕೆಟ್ಗೆ ಏನ್ರ ಅತಿ ರೇಟ್ ಐತಿ ಅಂದಾಗ ಯಾವ ಸಿಗ್ತಾವ್ರ. ನಾವು ಸುಮಾರು ನಾವು ತಲೆನೇ ಕೆಡಿಸಂದಿಲ್ರಿ ಒಮ್ಮೆ.
ಇದನ್ನ ಒಟ್ಟ ತಲೆ ಒಟ್ಟ ಸೀಡಿಗೆ ಮಾಡಿ ಬೀಜ ಕೊಡೋದು ಅಷ್ಟೇ.
ನಾವ್ ಏನಿದ್ದು ಬೀಜ ಕೊಡೋದು ಅಷ್ಟೇ ರೀ.
ಈ ಬೇರೆ ರೈತರಿಗೆ ಏನ್ ಹೇಳ್ತೀರ ಇದ್ರ ಬಗ್ಗೆ? ಬೇರೆ ಬೆಳೆಗೆ ಈ ಬೆಳೆಗೆ?
ನಮಗೆ ನೋಡ್ರಿ, ಮೆಕ್ಕೆಜೋಳ ಸಜ್ಜಿಗೆ ಅಂತಾರ ನಮ್ಗೆ ಇಂಟ್ರೆಸ್ಟ್ ಇಲ್ರಿ. ಅದ್ರ ತೆಗಿಯಕ್ಕನ ಅದನ್ನ ಒಕ್ಕಕ್ಕನು ಆಗಲ್ರಿ, ಅದನ್ನ ಮಾಡಕ್ಕನ ಆಗಲ್ಲ ನಮ್ಗೆ ಅದು. ಯಾಕಂದ್ರೆ ಇದು ಸಣ್ಣ ಪೀಕ್ ಆಗತ್ರಿ ಅದು. ನಮ್ ಇದ್ರ ಮುಂದೆ ಅದು ಮೆಕ್ಕೆಜೋಳ ಸಣ್ಣ ಪೀಕರ್ ನಮಗ ಈ ಸಿಡಿಸಿನ ಮುಂದೆ. ಇಲ್ಲಾಂದ್ರಪ್ಪ ನಾವು ಅದನ್ನ ಇಲ್ಲ ಮೆಕ್ಕೆಜೋಳಕ್ಕೆ ಹಾಕ್ತಿದ್ವಿ ನಾವು, ಇಲ್ಲಾಂದ್ರಪ್ಪ ಅಂದ್ರೆ ಸಜ್ಜಿ ಹಾಕ್ತಿದ್ವಿ. ನಮ್ಗೆ ಅದು ಇಂಟ್ರೆಸ್ಟ್ ಇಲ್ರಿ ಸಜ್ಜಿ ಒಕ್ಕಕ್ಕ ಮೆಕ್ಕೆಜೋಳ ಒಕ್ಕಕ್ಕ.
ಮೆಕ್ಕೆಜೋಳಕ್ಕೆ ಇಂಟ್ರೆಸ್ಟ್.
ಇದು ಲಾಭ ಅಲ್ಲಿ ಲಾಸ್ ಅಲ್ಲಿ.
ಇದನ್ನ ನಾವು
ಇದನ್ನ ನಾವು ಮಾಡೋದು ಕಂಟಿನ್ಯೂ.
ನೋಡ್ರಿ ಸ್ನೇಹಿತರೆ, ಅವ್ರು ಹೇಳೋದು ಅತಿ ಸರಳ ಸೀಡ್ ತೆಗೆಯುವಂತ ಒಂದು ಬೆಳೆ ಅಂದ್ರ ಇದು ಸೋರೆಕಾಯಿ. ಇದು ನಾವು ಕೇವಲ 1 ಎಕರೆ 20 ಗುಂಟೆ ಐತಿ. 20 ಗುಂಟೆದಲ್ಲಿ ಸುಮಾರು 1 ಲಕ್ಷವರೆಗೆ ನಾವು ಆರಾಮಾಗಿ ಒಂದು ಬೆಳೆ ನಮ್ಮ ಪಕ್ಕ ಮನೆ ಇದ್ದಂಗೆ ನಮ್ಗೆ.
ಫಿಕ್ಸ್ ಬಿಡ್ರಿ.
ಫಿಕ್ಸ್ ಇದ್ದಂಗ ನಮಗ ಒಂದು 5 ಕ್ವಿಂಟಲ್ ಸಿಕ್ಕರೆ ನಾವು ಫಿಕ್ಸ್ ರೇಟ್ ಎಷ್ಟು?
ಫಿಕ್ಸ್ ರೇಟ್ ಯಾವ 22,000 ರೂಪಾಯಿ ಕ್ವಿಂಟಲ್.
22,000 ರೂಪಾಯಿ ಕ್ವಿಂಟಲ್. ನಮ್ಗೆ 5 ಕ್ವಿಂಟಲ್ ಆದ್ರೆ ಸಾಕು. ನಮ್ಗೆ 5 10 ಅಂದ್ರೆ 1 ಲಕ್ಷ ನಮಗೆ ಬಂದಂಗೆ. ನಾವು ಮಾಡಿದ್ದು ಕೇವಲ 10,000. ನಮಗೆ ಇದು ಭಾಳಷ್ಟು ಅನುಕೂಲನ ಆಗುತ್ತಾ ಅಂತ ಆ ಥರ ಬಂದು ಹೂವು.
ಅಲ್ಲಿ ಐತಿ ನೋಡ್ರಿ. ಆ ಹೂವ ಮುಟ್ಟಿ ಅದು ಕಾಯಿ ದೂಕ ಕುಂದಿರ್ತೈತಲ್ರಿ, ಅದ ಕ್ರಾಸಿಂಗ್ ಆಗತ್ರಿ ಅದು. ನಾವೇನ್ ಕೈಲಿ ಮುಟ್ಟಿ ಕ್ರಾಸ್ ಮಾಡಂಗಿಲ್ರಿ ಅದು.
ಒಟ್ಟೆ ಕೈ ಮುಟ್ ಮಾಡಂಗಿಲ್ಲ.
ಇಲ್ರಿ. ಇದು ಕ್ರಾಸಿಂಗ್ ಮಾಡಿದ್ರಪ್ಪ ಅಂದ್ರ ಒಂದ್ 5 ಸಾಲ ಗಂಡ್ ಹಾಕ್ತೇವ್ರಿ. ಬ್ಯಾರೆ ಸಪ್ರೇಟ್ ಅದು. ಇದು ಕ್ರಾಸಿಂಗ್ ಮಾಡೋದ್ ಮುಗಿತಂದ್ರ, 6 ದಿನ ಮಾಡೋದ್ ಮುಗಿತಂದ್ರ ಅದಕ್ಕೆ ತೊಯ್ಬೇಕ್ರಿ ಅದನ್ನ. ಅದು ಇರಂಗಿಲ್ಲ, ಆ ಗಿಡ ಇರಂಗಿಲ್ಲ ಗಂಡಿಂದ.
ಗಂಡಿನ ತೆಗೆದು ಬಿಡ್ತೀರಿ.
6 ದಿನ ಕ್ರಾಸ್ ಮಾಡಿದಪ್ಪ ಅಂದ್ರ ಅದ್ ತೆಗೆದ್ ಬಿಡೋದ್ರಿ. ಮತ್ತೆ ಅದಿತ್ತಪ್ಪ ಅಂದ್ರ ಅದು ಮತ್ತೆ ಇದಾಕತ್ರಿ, ಎಫೆಕ್ಟ್ ಆಗತ್ತೆ ಅದಕ್ಕೆ. ಹಂಗಾಗಿ ನಾವು ಅದನ್ನ ಕ್ರಾಸಿಂಗ್ ತಲೆ ಕೆಡಿಸೋಣಲ್ರಿ.
ಇದು ಓಪಿನ ನಿಮಗೆ ಬಹಳ
ಓಪಿನ ನಮಗೆ ಎಷ್ಟಿದ್ರೆ ಕೊಡ್ರಿ ಅಂತೀವಿ ನಾವು.
ಇದನ್ನ ನೀವು ಕೊಟ್ಟ ಮೇಲೆ ರೊಕ್ಕ ಎಷ್ಟು ದಿನ ಕೊಡ್ತಾರೆ? ಯಾಕಂದ್ರೆ ದೊಡ್ಡ ಅಮೌಂಟ್.
ದೊಡ್ಡ ಅಮೌಂಟ್ ಅಂದ್ರೆ ನಮಗೆ ತಿಂಗಳಿಗೆ ಹಾಕಿ ಬಿಡ್ತಾರ ಅವ್ರು.
ಒಂದ್ ತಿಂಗಳು ಹಾಕಿ ಬಿಡ್ತಾರೆ.
ಒಂದೇ ತಿಂಗಳು ಟೈಮಿಂಗ್ ರೀ. ಎಲ್ಲ ನಾವು ಬೀಜ ತಗೊಂಡ್ ಬಂದ ಟಾರ್ಗೆಟ್ ಮಾಡಿ ಎಲ್ಲ ಮಾತಾಡಿ ಆಮೇಲೆ ಪ್ಯಾಕೆಟ್ ಇಸ್ಕೊಂತೀವಿ ನಾವು. ಅವ್ರು 2 ತಿಂಗಳ 3 ತಿಂಗಳ ಅವಾಗಿತ್ರ ಅದು. ಒಂದು ಸುಮಾರು ಒಂದು 2-3 ವರ್ಷದಿಂದ ಬೀಜ ಕೊಟ್ಟ ಮ್ಯಾಗ ಪಾಸ್ ಆದ್ಮ್ಯಾಗ ಆಮ್ಯಾಗ ಅಮೌಂಟ್ ಹಾಕ್ತಿದ್ರು ಅವಾಗ. ಹಂಗಾಗಿ ನಾವ್ ಅದು ಬೇಡ ಬೇಡ ಅಂತಂದು ಓಪಿ ಕೊಟ್ಬಿಡ್ರಿ ನಮಗೆ ಅಂತಂದು ಹೇಳ್ತೀವಿ.
ಅದೇ ಬೇಡ ಬೇಡ, ಕ್ಯಾಶ್ ಅಂಡ್ ಕ್ಯಾರಿ ಆಗುತ್ತ ಅಂತ.
ತಿಂಗಳದಾಗ ಅಮೌಂಟ್ ಹಾಕಿ ಬಿಡ್ತಾರೆ ನಮ್ಗೆ.
ಯಾರು ಹಾಂ, ಕ್ಯಾಶ್ ಅಮೌಂಟ್ ಇದಕ್ಕೆ ಹಾಕ್ಬಿಡ್ತಾರೆ ಅವ್ರು.
ಒಂದು ತಿಂಗಳದಾಗ ನಿಮ್ಗೆ ಕ್ಯಾಶ್ ಕೊಟ್ಟು ಇದರಲ್ಲಿ 1 ಲಕ್ಷ
1,10,000 ರೂಪಾಯಿ ಅಂತ ಟಾರ್ಗೆಟ್ ಫಿಕ್ಸ್ ನೋಡ್ರಿ ಅದು. 5 ಕ್ವಿಂಟಲ್.
ನೋಡ್ರಿ ಸ್ನೇಹಿತರೆ, 5 ಕ್ವಿಂಟಲ್ ನಂಗೆ ಸಾಕು ನೋಡ್ರಿ. ನೀವೆಲ್ಲ ಇದ್ರ ನನ್ನ ಕ್ಯಾಮ್ರಾದಾಗ ಕಾಣುತ್ತೆ ನಿಮ್ಗೆ. ಇಷ್ಟೇ ಉದ್ದ ಐತಿ, ಇಷ್ಟೇ ಆಗಲ್ಲ. ಇದರಲ್ಲೇ ನಮ್ಗೆ 1 ಲಕ್ಷ ಅಂಕ ಪಕ್ಕ ನಮ್ಮ ಖರ್ಚು ವೆಚ್ಚ ತೆಗೆದು ಅಂತ ಹೇಳ್ತಾರೆ. ಈ ಸೋರೆಕಾಯಿಯ ಕೃಷಿ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಅವ್ರು ಇನ್ನೂ ನೀವೇನಾರ ಈ ಸೋರೆಕಾಯಿ ಮಾಹಿತಿ ನಿಮ್ಗೆ ಬೇಕನ್ನಿಸ್ತಂದ್ರೆ ಅವ್ರ ಜೊತೆ ಮಾತಾಡ್ಬೋದು. ನಿಮ್ಮ ಫೋನ್ ನಂಬರ್?
7353.
7353.
1048.
1048.
59.
59. ಇವರು ಕೇವಲ ಬರೇ ಇದು ಒಂದಿಷ್ಟೇ ಬೆಳೆ ಅಲ್ಲ, ಅವರು ಮಾರ್ಕೆಟ್ಗೆ ಹೋಗಿ ಅವನ್ನೆಲ್ಲ ಮಾರಾಟ ಮಾಡೋದಾಗಲಿ, ಕಾಯಿಪಲ್ಯ ಮಾರಾಟ ಆಗಿರ್ಬೋದು, ಮತ್ತು ತಮಗೆ ಬೇಕಾದಂಥ ಒಟ್ಟು ಕೆಲವೊಂದು ವಸ್ತುಗಳನ್ನು ಅವರು ಹೊರಗಡೆ ಖರೀದಿ ಮಾಡಿ ಮಾರಾಟನ ಮಾಡ್ತಾರೆ. ಜೊತೆಗೆ ಈ ಮಾಹಿತಿ ನಿಮಗೆ ಕೇಳ್ಬೇಕಂದ್ರೆ ಅವ್ರ ಜೊತೆ ಈ ನಂಬರ್ಗೆ ಸಂಪರ್ಕಿಸಿ ಅಂತ ಹೇಳ್ತಾ, ಎಲ್ಲರಿಗೆ ಈ ನಮ್ಮ ಚಾನಲ್ ನೋಡ್ತಾರೆ ಎಲ್ಲ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.